ತನ್ನನ್ನು ಕೆಣಕಿದ ವ್ಯಕ್ತಿಗೆ ಮಹಿಳೆಯೋರ್ವಳು ಧರ್ಮದೇಟು ನೀಡಿದ ಘಟನೆ ಶಿರಸಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಮಧ್ಯರಾತ್ರಿ ವೇಳೆ ಬಸ್ಸಿಗಾಗಿ ಕಾಯುತ್ತಾ ಬಸ್ ನಿಲ್ದಾಣದಲ್ಲಿ ಕುಳಿತಿದ್ದ ವೇಳೆ ಪುರುಷನೋರ್ವ ಆ ಮಹಿಳೆಗೆ ಕಿರುಕುಳ ನೀಡಿದ್ದಾನೆ. ಇದರಿಂದ ಕೆರಳಿದ ಮಹಿಳೆ ಆತನಿಗೆ ಸರಿಯಾಗಿ ಧರ್ಮದೇಟು ನೀಡಿದ್ದಾಳೆ. ಶಿರಸಿ ಬಸ್ ನಿಲ್ದಾಣದಲ್ಲಿ ರಾತ್ರಿ ಪಾಳಿ ಕರ್ತವ್ಯ ನಿರ್ವಹಿಸುತ್ತಿರುವ ಸೆಕ್ಯೂರಿಟಿ ಗಾರ್ಡ್ ಹಾಗೂ ಪೊಲೀಸರು ಈ ಸಮಯದಲ್ಲಿ ಇರಲಿಲ್ಲವೇ? ರಾತ್ರಿ ವೇಳೆ ಶಿರಸಿ ಬಸ್ ನಿಲ್ದಾಣ ಎಷ್ಟು ಸುರಕ್ಷಿತ ಎನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾದಂತಿದೆ. ಅದರಲ್ಲೂ ಅನಿವಾರ್ಯ ಸಂದರ್ಭಗಳಲ್ಲಿ ಮಹಿಳೆಯರು ರಾತ್ರಿಯ ವೇಳೆ ಬಸ್ ಸಂಚಾರಕ್ಕೆಂದು ಬಸ್ ನಿಲ್ದಾಣಕ್ಕೆ ಬರಲು ಹಿಂದೇಟು ಹಾಕುವ ಸಂದರ್ಭಗಳನ್ನ ಈ ಘಟನೆ ಸೃಷ್ಟಿಸಿದಂತಿದೆ.
ಬೋಳಿ ಮಕ್ಕಳ ಹುಡ್ಕೊಂಡು ಬಸ್ ಸ್ಟ್ಯಾಂಡ್ ಬಂದಿದ್ರೆ ಹವ್ಯಾಸ ಮಾಡ್ತ್ರಿ. ರೂಮ್ ಮಾಡ್ಕಂತೆ ಅಷ್ಟು ಚಂದ. ಏನ್ ಅನ್ಕೊಂಡಿದ್ದೆ? ಕೆಲ್ಸ ಇಲ್ದೆ ಇಲ್ಲಿ ಬಂದು ಕೂತ್ಕೊಂತ ಅನ್ಕೊಂಡಿದ್ದೀನಿ ನೀನು? ಇನ್ನೊಂದ್ ದಿವಸ ಹೆಣ್ಮಕ್ಳನ್ನ ಕಣ್ಣು ಮಾಡ್ಬೇಕಾದ್ರೆ 10 ಸತಿ ವಿಚಾರ ಮಾಡ್ಬೇಕು. ನಾಳೆ ರೂಮ್ ಮಾಡ್ಕಂತೆ ರೂಮ್. ಹೆಣ್ಣು ಹೆಣ್ಣು ಹೆಣ್ಣು. ನಿಮ್ಮಂತ ಬದುಕಬಾರ್ದು ಭೂಮಿ ಮೇಲೆ. ಹೌದ್ರಿ, ಅವಾಗಿಂದ ಬಲ್ಕೊಂಡು ಇಲ್ದೇ ಇದ್ದಿದ್ ಮಾಡ್ತಾ ಇದ್ದ. ಸುಮ್ಮ ಕೂತ್ರೆ ರೂಮ್ ಮಾಡ್ತೆ ಬಾ ಅಂತ ಕರೀತ ಬೋಳಿ ಮಗ.
ಅವ್ರಿಗೆ ತಪ್ಪಾಗತ್ತೆ, ಅವ್ರು ಹೊಡಿತಾರೆ ಅಷ್ಟೇ.
ನಾವ್ ಯಾರ್ಯಾರ ಇದ್ರ ಬಂದಿಲ್ ಕೂತ್ಕೊಂಡಿರ್ತೀವಿ ಅಂತ ಹಗಲು ರಾತ್ರಿ ದುಡ್ದು ಬಂದಿಲ್ ಕೂತ್ಕೊಂಡಿರ್ತಾರೆ ಬೋಳಿ ಮಕ್ಕಳೇ. ನಿಮ್ಗೆ ಚಟ ಹೆಚ್ಚಾಗಿರ್ತದೆ.
ಹೆಣ್ಮಕ್ಳಿಗೆ ಹೇಳಿದ್ದೆ, ಯಾವ್ಯಾವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ. ಇಲ್ಲಿ ಸಿಕ್ತು ಒಂದು ಪನಿಷ್ಮೆಂಟ್.
ಬೇರೆ ಅವ್ರ ಕರ್ಸಲ್ಲ ಮಗನೇ, ನಿನ್ನ ತೋಡದ್ ಬಿಡ್ತೆ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ದೆ ನೀನು? ಹೆಣ್ಮಕ್ಳು ಅಂದ್ರೆ ಏನ್ ಸಸಕ್ತಿತ್ರ ಬಿಟ್ಟಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಅಂತ ಮಾಡಿದ್ದಿ?
ಅಲ್ಲ, ರಾಡ್ ಹಾಕಿ ನಾ ಕೆಲಸ ಮಾಡ್ತಿದ್ದೆಲ್ಲ ನೀನ.
ರೋಡ್ ಅದು ಮಗನೇ ಮತ್ ಮಿಲ್ಲೋಡ ರಾಡ್ ಹಾಕೊಂಡಂತೆ ರಾಡ್.
ಅಲ್ಲ,
ರೂಮಿಗೆ ಬಾ ಅಂತ ಕರಿಬೇಕಂತ ಗೊತ್ತಾಗ್ಲಿಲ್ಲ ನಿಂಗೆ?
ಬಸ್ಸಲ್ಲಿ ಹಂಗೆ ಮಾಡಿದವ.
ತುಳಿದು ಬಿಡ್ತೆ ಹಾಕಿ ನಿನ್ನ. ಬೇರೆ ಹೆಸ್ರು ಮತ್ತೆ ಅನ್ಕೋಬೇಡ, ನೀ ಹೇಳಿದ ಕೆಲಸ ಎದ್ದು ಹೋಗೋಕೆ. ದಿನ ರಾತ್ರಿ ಹಗಲು ನಾವು ತಿರುಗಿ ನಿಮ್ಮ ನಮ್ಮಂತ ಶಿಕ್ಷೆ ಕೊಟ್ಟರೆ.